ಹಾಯ್ ಹಲೋ, ನಮ್ಮೂರು ಯೂಟ್ಯೂಬ್ ಚಾನಲ್ಗೆ ತಮಗೆಲ್ಲರಿಗೂ ಸ್ವಾಗತ ಸುಸ್ವಾಗತ. ನೀವಿನ್ನೂ ನಮ್ಮೂರು ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಲಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ. ಯಾಕೆ ನಾನು ಇದನ್ನು ಹೇಳ್ತಾ ಇದ್ದೀನಿ ಅಂದರೆ, ಈ ನಮ್ಮೂರು YouTube channel C B S E ಶಿಕ್ಷಣಕ್ಕೆ ಸಂಬಂಧಪಟ್ಟಿರುವಂಥ ಎಲ್ಲ ರೀತಿಯ ಮಾಹಿತಿಯನ್ನು ನೀಡುವಂಥ ಏಕೈಕ ಚಾನಲ್ ಇದಾಗಿರುತ್ತದೆ. ತಮಗೂ ಸಹ ಗೊತ್ತಿರುವಂಥದ್ದು ಇದು, ಈಗಾಗಲೇ ಗೊತ್ತಿದೆ ಅಂತ ನಾನು ಅಂದ್ಕೊಂಡಿದ್ದೀನಿ. ಕನ್ನಡ ಪರೀಕ್ಷೆಗಾಗಿ ಎರಡು ಸಾವಿರದ ಇಪ್ಪತ್ನಾಲ್ಕರ ಹತ್ತನೆಯ ತರಗತಿಯ ಮಕ್ಕಳ ಪರೀಕ್ಷಾ ಹಿತದೃಷ್ಟಿಯನ್ನು ಇಟ್ಟುಕೊಂಡು ಏನೆಲ್ಲ ಸಂಚಿಕೆ ರೂಪದಲ್ಲಿ ಹೊರತಂದಿದೆ ಅನ್ನೋದನ್ನು ಇವತ್ತಿನ ಸಂಚಿಕೆಯಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ ನಮ್ಮೂರು ಯೂಟ್ಯೂಬ್ ಚಾನಲಲ್ಲಿ. ಇದೆಲ್ಲವೂ ಮಕ್ಕಳ ಹಿತದೃಷ್ಟಿಯಿಂದ ಮಾಡಿರುವಂಥ ಒಂದು ಚಾನಲ್ ಇದು. ಅತಿ ಹೆಚ್ಚು ಪ್ರಶ್ನೆಗಳು ಕನ್ನಡ ವ್ಯಾಕರಣ ಸಿಂಗಾರ, ಇದರಲ್ಲಿ ಎಲ್ಲ ವ್ಯಾಕರಣಾಂಶಗಳನ್ನು ಒಳ ಒಳಗೊಂಡಿದೆ ಇದು. ನಾನು ಮೊದಲೇ ಹೇಳ್ತಾ ಇದ್ದೆ, ಈ ವ್ಯಾಕರಣಾಂಶದಲ್ಲಿ ಎಲ್ಲವೂ ಇದೆ. ಈ ಒಂದು ಕನ್ನಡ ವ್ಯಾಕರಣ ಸಿಂಗಾರದಲ್ಲಿ ಯಾವುದು ಇಲ್ಲ ಅನ್ನೋ ಹಾಗೇನೇ ಇಲ್ಲ, ಆಡು ಮುಟ್ಟದ ಸೊಪ್ಪಿಲ್ಲ ಅಂದ ಹಾಗೆ ಈ ಕನ್ನಡ ವ್ಯಾಕರಣ ಸಿಂಗಾರದಲ್ಲಿ ಯಾವ ವ್ಯಾಕರಣಾಂಶ ಇಲ್ಲವೇ ಇಲ್ಲ ಅನ್ನುವ ಮಾತೇ ಇಲ್ಲ. ಹಾಗಾಗಿ ಎಲ್ಲ ರೀತಿಯ ವ್ಯಾಕರಣಾಂಶಗಳು ಇವತ್ತಿನ ಒಂದು ಎರಡು ಸಾವಿರದ ಇಪ್ಪತ್ನಾಲ್ಕರ ಪ್ರಶ್ನೆ ಪತ್ರಿಕೆಯಲ್ಲಿ ಬಂದಿದ್ದಾವೆ. ಬೇಕಾದ್ರೆ ನನ್ನ ಪೇಜ್ ನಂಬರ್ ಕೂಡ ನಾನು ಕೊಡ್ತೀನಿ, ನೀವು ಬೇಕಾದ್ರೆ ಯಾರ್ಯಾರು ತಗೊಂಡಿದ್ದೀರೋ ಅವರೆಲ್ಲರೂ ನೀವು ಆ ಪೇಜ್ ನಂಬರ್ ಹುಡುಕಿದ್ರೆ ಸಾಕು, ಅದಕ್ಕೆ ಪ್ರೂಫ್ ಕೂಡ ಇದೆ, ನಾನೇನು ಸುಮ್ಮನೆ ಹೇಳ್ತಾ ಇಲ್ಲ. ಹಾಗಾಗಿ ಎಲ್ಲ ವ್ಯಾಕರಣಾಂಶನೂ ಅಲ್ಲಿ ಒಳಗೊಂಡಿದೆ. ಅದೊಂದು ಏಕೈಕ ಪುಸ್ತಕ, ಸಿ ಬಿ ಎಸ್ ಸಿಗೆ ಸಂಬಂಧಪಟ್ಟಿದ್ದು, ಅದು ಬೇರೆ ಯಾವುದೂ ಅಲ್ಲ, ಅದು ಸಿಲೆಬಸ್ಸಿಗೆ ಸಂಬಂಧಪಟ್ಟಿರೋ ಪುಸ್ತಕ. ಅದರಲ್ಲಿ ಇನ್ನು ಯಾವುದು ಬೇರೆ ಯಾವುದು ನಾನು ಅದನ್ನು ಆ್ಯಡ್ ಮಾಡಲ್ಲ. ಅದು ಒಂದು ವ್ಯಾಕರಣ ಪುಸ್ತಕವನ್ನು ವ್ಯಾಕರಣ ಪುಸ್ತಕವಾಗೇ ನಾನು ನೋಡ್ತೀನಿ, ಬೇರೆ ಇನ್ನು ಯಾವುದನ್ನು ಅದಕ್ಕೆ ಆ್ಯಡ್ ಮಾಡೋದಿಲ್ಲ ನಾನು ಅದನ್ನು. ಎಲ್ಲದೂ ಕೂಡ ಈ ಗ್ರಾಮರ್ ಏನು ಬಂತಲ್ಲ ಎರಡು ಸಾವಿರದ ಇಪ್ಪತ್ನಾಲ್ಕರ ಮೊನ್ನೆ ಇಪ್ಪತ್ನಾಲ್ಕನೇ ತಾರೀಕಿನಲ್ಲಿ ನಡೆದಿರುವಂಥ ಪರೀಕ್ಷೆಯಲ್ಲಿ C B S C class ಟೆನ್ನಲ್ಲಿ ಎಲ್ಲ ಗ್ರಾಮರನ್ನು ಒಳಗೊಂಡಿದೆ. ಯಾಕಂದ್ರೆ ನಾನು ಪೋರ್ಷನ್ ಇಟ್ಕೊಂಡೇ ಅದನ್ನು ಮಾಡಿರುವಂಥ ಒಂದು ಗ್ರಾಮರ್ ಪುಸ್ತಕ, ಸಿದ್ಧಪಡಿಸಿರುವಂಥ ಒಂದು ಪುಸ್ತಕ ಆಗಿರುತ್ತದೆ. ಹಾಗಾಗಿ ಎಲ್ಲದೂ ಇದೆ. ಬೇಕಾದರೆ ನಾನು ನಿಮಗೆ ಪೇಜ್ ನಂಬರ್ ಕೂಡ ಅಲ್ಲಿಂದ ಕ್ಲಿಕ್ ಮಾಡಿ ನಾನು ನಿಮಗೆ ತೋರಿಸ್ತೀನಿ. ಓಕೆ, ಇನ್ನು ಇನ್ನು ಯಾವುದು ನಮ್ಮೂರು ಯೂಟ್ಯೂಬ್ ಚಾನಲ್ ಈಗಾಗಲೇ ನಿಮಗೆ ಗೊತ್ತಿದೆ ಅಂತೀನಿ, ಎಲ್ಲದೂ ಇದೆಯಪ್ಪ, ಅಲ್ಲಿ ಯಾವುದೂ ಇಲ್ಲ ಅನ್ನೋದೇ ಇಲ್ಲ. ಅನೇಕ ಜನ ಕೇಳ್ತಾರೆ, ವಾಕ್ಯ ಪ್ರಭೇದಗಳನ್ನು ನಾವು ಗೊತ್ತೇ ಇರಲಿಲ್ಲ, ನಾವು ನಿಮ್ಮ ಚಾನಲ್ ಮೂಲಕನೇ ಅದನ್ನು ನೋಡಿದ್ದು, ನಮಗೆ ಗೊತ್ತೇ ಇಲ್ಲ ಈ ವಾಕ್ಯ ಪ್ರಭೇದಗಳು ಇಷ್ಟೊಂದು ವಿಧಗಳಿದಾವ, ಈ ಅರ್ಥರೂಪ ಕ್ರಿಯಾಪದ ಅದ್ರ ಒಳಗೆ ಬರುತ್ತದೆಯಾ ಅನ್ನೋದನ್ನು ನಾವು ನಿಮ್ಮ ಚಾನಲ್ ಮೂಲಕನೇ ತಿಳಿದುಕೊಂಡಿದ್ದೇವೆ, ನಮಗೆ ಗೊತ್ತಿರಲಿಲ್ಲ.
ಅಂತ ಹೇಳ್ತಾರೆ. ಹಾಗಿದ್ರೆ ನಮ್ಮ ಕನ್ನಡ ವ್ಯಾಕರಣ ಸಿಂಗಾರ ಈ ಈ ಪುಸ್ತಕ ಇದೆಲ್ಲವನ್ನು ಒಳಗೊಂಡಿದೆ. ಇಲ್ಲಿ ಈ ರೈಟಿಂಗ್ ಸೆಕ್ಷನ್ ಅಂತ ಏನ್ ಈ ಸಲ ಪರೀಕ್ಷೆಯಲ್ಲಿ ಬಂತಲ್ಲ, ನಿಮ್ಗೆಲ್ಲರಿಗೂ ಗೊತ್ತಿದೆ, ನಮ್ಮ ನಮ್ಮೂರು ಯೂಟ್ಯೂಬ್ ಚಾನಲ್ ಅಲ್ಲಿ ಅದು ಇದೆ. ಒಬ್ಬ ವ್ಯಕ್ತಿ ಒಂದು ಪುಸ್ತಕ ಹಿಡ್ಕೊಂಡು ನಿಂತ್ಕೊಂಡಿದ್ದಾನೆ. ಯಾರು, ಯಾವುದ್ರಲ್ಲಿ, ಈ ಕನ್ನಡ ಶಿಕ್ಷಕರ ಹುದ್ದೆಯಲ್ಲಿ. ಅದು ನಾನು ಮೂರ್ನಾಲ್ಕು ವರ್ಷ ಹಿಂದೆನೂ ಮಾಡ್ತಾನೇ ಬಂದಿದ್ದೀನಿ, ಮತ್ತೆ ಈ ವರ್ಷನೂ ಇದೆ. ಅದು ನೀವು ನಮ್ಮವ್ರ ಯೂಟ್ಯೂಬ್ ಚಾನಲಲ್ಲಿ ನೀವು ಸಾಕಷ್ಟು ಸಲ ನೋಡಿದ್ದೀರಾ ನೀವು, ಅದು ಬಂದಿದೆ, ಬಹಳ ಸಂತೋಷದ ವಿಷಯ. ಆಮೇಲೆ ರೈಟಿಂಗ್ ಸೆಕ್ಷನಲ್ಲಿ ಎಲ್ಲದೂ ಬಂದಿದೆ. ಯಾಕೆಂತ ಹೇಳಿದ್ರೆ ಸ್ವಚ್ಛ ಭಾರತ ಅಭಿಯಾನ ನಾನು ಇಪ್ಪತ್ತೊಂದು ಟಾಪಿಕ್ಗಳನ್ನು ಎಕ್ಸ್ಪ್ಲೇನ್ ಇರೋದನ್ನು ಕೊಟ್ಟಿದ್ದೀನಿ, ಅಲ್ಲಿರುವಂಥದ್ದೇ ಬಂದಿದೆ. ಅಕ್ಷರ ದಾಸೋಹದ ಮಹತ್ವ, ಅದು ಕೂಡ ಮಕ್ಕಳು ಲೈನಲ್ಲಿ ಊಟ ಮಾಡ್ತಾ ಇರುವ ಚಿತ್ರವನ್ನೇ ಕೊಟ್ಟು ಕೊಟ್ಟಿದ್ದೆ, ಅದು ಕೂಡ ಬಂದಿದೆ. ಇನ್ನೇನಂದ್ರೆ ಈ ಪ್ರತಿಭಾ ಪಲಾಯನವನ್ನು ನಾನು ಇದನ್ನ ಮಾಡಿರ್ಲಿಲ್ಲ, ಸುಮ್ಮನೆ ಯಾಕೆ ಹೇಳೋದು. ಈ ಒಂದು ಟಾಪಿಕ್ ನನಗೂ ಕೂಡ ಗೊತ್ತಿರಲಿಲ್ಲ, ಇದು ಕೂಡ ನನಗೊಂದು ಹೊಸದು. ನಾನು ಯಾಕೆ ಈ ಟಾಪಿಕ್ಕು ಅಷ್ಟು ಒಂದು ಇದು ಪ್ರತಿಭೆಗೆ ಸಂಬಂಧಪಟ್ಟಿರೋದು. ಈಗ ನಮ್ಮ ಭಾರತ ದೇಶದಲ್ಲಿ ಯಾರ್ಯಾರು ಟ್ಯಾಲೆಂಟ್ ಇದ್ದಾರೋ ಅವರೆಲ್ಲ ವಿದೇಶಕ್ಕೆ ಹೋಗ್ತಾರಲ್ಲ, ಅದಕ್ಕೆ ಸಂಬಂಧಪಟ್ಟಿರುವಂಥದ್ದು. ನನಗ ನನ್ನ ಒಂದು ದೃಷ್ಟಿಯಲ್ಲಿ, ಅಭಿಪ್ರಾಯದಲ್ಲಿ ಇದು ಪ್ರಬಂಧಕ್ಕೆ ಅಷ್ಟು ಸಮಂಜಸ ಅಲ್ಲೇನೋ ಅಂತ ಅನಿಸುತ್ತದೆ ಈ ಒಂದು ಟಾಪಿಕ್. ಅದು ಅಷ್ಟು ಚೆನ್ನಾಗಿರೋದಿಲ್ಲೇನೋ ಅಂತ ನನಗೆ ಒಂದು ಅಭಿಪ್ರಾಯ. ಇದು ಏನಂದ್ರೆ ಇದು ಪಿ ಎಸ್ ಐ ಪರೀಕ್ಷೆಯಲ್ಲಿ ಕೇಳುವಂತ ಒಂದು ಟಾಪಿಕ್ ಆಗಿರುತ್ತದೆ. ಹಾಗಾಗಿ ಈ ಟಾಪಿಕ್ಕು ಅಷ್ಟು ಸಮಂಜಸ ಅಲ್ಲ, ಯಾವುದಕ್ಕೆ ಈ ಪ್ರಬಂಧ ಕೇಳುವುದಕ್ಕೆ ಅಷ್ಟು ಸರಿಯಲ್ಲ, ಅಂದ್ರೆ ಈ ಹತ್ತನೇ ತರಗತಿಯ ಮಕ್ಕಳ ಮಟ್ಟಕ್ಕೆ ಅಷ್ಟು ಸರಿ ಕಾಣಿಸುವುದಿಲ್ಲ ಅಂತ ನನಗನಿಸ್ತು. ನಾನು ಆ ಟಾಪಿಕನ್ನು ನಾನು ಮಾಡಲಿಲ್ಲ. ಅದೊಂದು ಬಿಟ್ಟರೆ ನಮ್ಮೂರು ಯೂಟ್ಯೂಬ್ ಚಾನಲಲ್ಲಿ ರೈಟಿಂಗ್ ಸೆಕ್ಷನದಲ್ಲಂತೂ ಎಲ್ಲದೂ ಇದೆ, ನೀವು ನೋಡ್ಬೋದು, ನಿಮಗೆ ಗೊತ್ತಿದೆ. ಅದನ್ನೇ ಅದಕ್ಕೆ ನಾನು ಪ್ರೂಫ್ ಕೊಡೋದು ಬೇಡ, ನೀವು ಬೇಕಾದರೆ ಲಿಂಕ್ ಕಳಿಸ್ತೀನಿ ನಾನು, ಬೇಕಾದರೆ ನೀವು ನೋಡ್ಬೋದು. ಓಕೆ, ಇದೆಲ್ಲ ಇನ್ನು ವ್ಯಾಕರಣಾಂಶವನ್ನು ಒಳಗೊಂಡಿದೆ. ಇದು ಎರಡನೆಯದು. ಮತ್ತೆ ಮೂರನೆಯದು ಯಾವುದನ್ನು ಒಳಗೊಂಡಿತ್ತು? ನಮ್ಮ ಹದಿಮೂರು ಸೆಟ್ ಪ್ರಶ್ನೆ ಪತ್ರಿಕೆಗಳು, ಅದೆಲ್ಲ ನಿಮ್ಮ ಕೈಯಲ್ಲಿದೆ, ನಿಮ್ಮೆಲ್ಲರ ಕೈಯಲ್ಲಿದೆ. ನಾನು ಯಾರ್ಯಾರಿಗೆ ಕೊಟ್ಟಿದ್ದೀನೋ ಅಥವಾ ನಮ್ಮ ಯೂಟ್ಯೂಬ್ ಚಾನಲಲ್ಲಿ ಎಲ್ಲವೂ ಇದೆ, ಅದನ್ನೇನು ಮತ್ತೆ ನಾನು ಎತ್ತಿ ಹೇಳುವ ಅವಶ್ಯಕತೆ ಇಲ್ಲ, ಅದು ಕೂಡ ಪ್ರೂಫ್ ನಿಮ್ಮ ಹತ್ರನೇ ಇರುತ್ತದೆ ಸ್ನೇಹಿತರೆ ಮತ್ತು ವಿದ್ಯಾರ್ಥಿಗಳೇ. ಈ ಹದಿಮೂರು ಸೆಟ್ಟಿನಲ್ಲಿರುವಂತಹ ಪ್ರಶ್ನೆ ಪತ್ರಿಕೆಗಳನ್ನು, ಆದರೆ ನಾನು ಹೇಳಿದ್ನಲ್ಲ, ಆ ಕೊನೆಯಲ್ಲಿ ಯಾವುದು ಆ ಎಂಟು ಹತ್ತು ವಾಕ್ಯದಲ್ಲಿ ಪದ್ಯ ಭಾಗದಲ್ಲಿ ಅದು ದುರ್ಯೋಧನದ ಬಗ್ಗೆ ಒಂದಿತ್ತಲ್ಲ, ಆ ಪ್ರಶ್ನೆ ಪ ಆ ಪ್ರಶ್ನೆಯನ್ನು ಒಂದು ಹೊರತುಪಡಿಸಿ ಮಿಕ್ಕಿದ ಎಲ್ಲ ಪ್ರಶ್ನೆಗಳು ಈ ಹದಿಮೂರು ಸೆಟ್ಟಲ್ಲೇ ಇತ್ತು. ನಮ್ಮ ವ್ಯಾಕರಣ ಸಿಂಗಾರ ಪುಸ್ತಕದಲ್ಲಿ ಹೇಗೆ ಆ ಮೂರು ತಪ್ಪಾಗಿರುವ ಪ್ರಶ್ನೆಗಳನ್ನು ವಾಕ್ಯ ಪ್ರಭೇದದಲ್ಲಿ ಆ ಮೂರು ತಪ್ಪಾಗಿರುವ ಪ್ರಶ್ನೆಗಳನ್ನು ಹೊರತುಪಡಿಸಿ ಮಿಕ್ಕಿದೆಲ್ಲ ಆ ಪ್ರಶ್ನೆ ಪತ್ರಿಕೆಯಲ್ಲಿ ಏನೇನು ಬಂದಿದೆಯೋ ಅದೆಲ್ಲ ನಮ್ಮ ವ್ಯಾಕರಣ ಪುಸ್ತಕದಲ್ಲೇ ಇದೆ. ಹಾಗೆಯೇ ಈ ಹದಿಮೂರು ಸೆಟ್ ಮತ್ತೆ ನಾನು ವಿಶೇಷವಾಗಿ ಮಕ್ಕಳಿಗೆ ಕೊಟ್ಟಿದ್ದೆ. ಮಕ್ಕಳಿಗೆ ಇದು ಇಂಪಾರ್ಟೆಂಟ್ ಇಂಪಾರ್ಟೆಂಟ್ ಕ್ವಶನ್ಗಳು ಬರುತ್ತವೆ, ಸಂಭವನೀಯ ಪ್ರಶ್ನೆಗಳು ಬರುತ್ತದೆ ಅಂತ ನಾನು ಹೇಳಿದ್ನಲ್ಲ, ಅಲ್ಲಿರೋದು ಎಲ್ಲದೂ ಬಂದಿದೆ. ಬಹಳ ಒಂದು ಸಂತಸದ ವಿಷಯ ಅಂತ ಹೇಳ್ಬೋದು, ಅದಕ್ಕೆ ಹಂಚ್ಕೊಳ್ತಾ ಇದ್ದೀನಿ ನಾನಿವತ್ತು.
ಇಷ್ಟು ಇದು ಮಕ್ಕಳಿಗಾಗಿ ಮಾಡಿರುವಂಥ ಒಂದು ಪ್ರಯತ್ನ ಇದು. ಅಂದರೆ ಇಡೀ ರಾಜ್ಯದ ಮಕ್ಕಳುಗಳು ತೆಗಿಬೇಕನ್ನೋದು ಒಂದು ನನ್ನ ಆಸೆ. ಆ ಪ್ರಯತ್ನಕ್ಕೋಸ್ಕರ ಇಷ್ಟೆಲ್ಲ ಸಂಚಿಕೆಯನ್ನು ರೂಪದಲ್ಲಿ ಹೊರತಂದಿದೆ ನಮ್ಮೂರು ಯೂಟ್ಯೂಬ್ ಚಾನಲು. ಅಷ್ಟೇ ಅಲ್ಲ, ಮತ್ತೇನು ಇರ್ಬೋದು ನೀವು ನೋಡ್ಬೋದು. ವಿದ್ಯಾರ್ಥಿಗಳಿಗಾಗಿ ಆನ್ಲೈನಿನಲ್ಲಿ ಅಂದರೆ ಲೈವಲ್ಲೂ ಕೂಡ ಹೋಗಿದ್ದೀನಿ ನಾನು, ಎಷ್ಟೋ ಸಲ ಲೈವಲ್ಲಿ ಕೂಡ ತೆಗೆದುಕೊಂಡಿದ್ದೀನಿ. ಅಷ್ಟೇ ಅಲ್ಲದೆ ಗೂಗಲ್ ಮೀಟಿನಲ್ಲಿ ಮಾಡಿರುವಂಥದ್ದು ಇದು. ಗೂಗಲ್ ಮೀಟ್ ಹದಿನಾರು ಸುಗಮ ಸಂಚಿಕೆಗಳು ಅಂತ ಅದನ್ನು ಹೊರತರುತ್ತದೆ. ಸಂಚಿಕೆ ರೂಪದಲ್ಲಿ ಮತ್ತೆ ಹೊರತಂದ ತಂದಿದೆ. ಸುಗಮ ಎಂಬ ಸಂಚಿಕೆ ಮೂಲಕ ಹೊರತಂದಿದೆ. ಏನದು? ಅದು ಕೂಡ ಮಕ್ಕಳ ಹಿತದೃಷ್ಟಿಯಿಂದನೇ, ಯಾವುದೇ ರೀತಿಯ ಫಲಾಪೇಕ್ಷೆಗಳನ್ನು ಬಯಸದೆ ಮಾಡಿರುವಂಥ ಕೆಲಸ. ಕನ್ನಡ ಪ್ರತಿ ಸಾಟರ್ಡೆ ಸಂಡೇಗಳು ಇರ್ತಿತ್ತು. ಅನೇಕ ಸಂಚಿಕೆಯನ್ನು ನಾನು ನೇರವಾಗಿ ತೆಗೆದುಕೊಂಡಿದ್ದೀನಿ. ಸಂಡೇ, ಎಸ್ಪೆಷಲಿ ಸಂಡೇ ಮಕ್ಕಳಿಗೆ ಸಾಟರ್ಡೆ ಮುಗಿಸ್ಲಿಕ್ಕೆ ಆಗಲಿಲ್ಲ ಅಂದಾಗ ಸಂಡೇ ಕೂಡ ಇಂಗ್ಲಿಷ್ ಕೂಡ ಕೊಟ್ಟಿದ್ದೀನಿ. ಇಲ್ಲಿ ಸಾಮಾನ್ಯವಾಗಿ ಎಲ್ಲ ಸಬ್ಜೆಕ್ಟನ್ನು ಕೂಡ ನಾನು ಕೊಟ್ಟಿದ್ದೀನಿ. ಸೈನ್ಸ್, ಮ್ಯಾಥ್ಸ್, ಸೋಷಿಯಲ್ ಸೈನ್ಸ್. ಇದು ಮಕ್ಕಳ ಹಿತದೃಷ್ಟಿಯಿಂದ ಕೊಟ್ಟಿರೋದು. ಇದು ಸುಗಮ ಸಂಚಿಕೆಯಲ್ಲಿ ತಂದಿರುವಂಥ ಮತ್ತೊಂದು ರೀತಿ. ಅಂದರೆ ಪ್ರತಿನಿತ್ಯ ಈ ಸಾಟರ್ಡೆ ಸಂಡೇ ಮಕ್ಕಳುಗಳು ನೂರಕ್ಕಿಂತ ಹೆಚ್ಚು ಮಕ್ಕಳು ಭಾಗವಹಿಸ್ತಾ ಇದ್ರು ಇದರಲ್ಲೆಲ್ಲ. ಇದನ್ನು ಕೂಡ ಹೊರತಂದಿರುವಂಥದ್ದು ನೋಡಿ. ಹೀಗೆ ಈ ನಮ್ಮೂರು ಯೂಟ್ಯೂಬ್ ಚಾನಲು, ಅದಕ್ಕೆ ನಾನು ಹೇಳ್ತಾ ಇದ್ದೀನಿ, ನೀವಿನ್ನು ಸಬ್ಸ್ಕ್ರೈಬ್ ಆಗಲಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಯಾಕೆ ಹೇಳ್ತಾ ಇದ್ದೀನಿ ಅಂದ್ರೆ ಇದಕ್ಕಾಗಿ ನಾನು ಹೇಳ್ತಾ ಇರೋದು. ಎಷ್ಟೆಲ್ಲ ಮಕ್ಕಳಿಗೋಸ್ಕರ ತಂದಿದೆ ಇದು. ನಿಮ್ಮ ಯಾವ ಚಾನಲಲ್ಲಿ ನೀವು ಇದನ್ನು ನೋಡ್ಲಿಕ್ಕೆ ಸಾಧ್ಯ ಇಲ್ಲ. ಯಾಕಂದ್ರೆ ಯಾವುದೇ ಫಲಾಪೇಕ್ಷೆಗಳನ್ನು ಬಯಸದೆ ಎಲ್ಲ ಉಚಿತವಾಗಿ, ಉಚಿತ ಉಚಿತ ಎಂದೆಂದಿಗೂ ಖಚಿತ ಅಂತ ನಾನು ಹೇಳಿದ್ದೆ, ಪ್ರಾರಂಭದಲ್ಲಿ ಹೇಳಿದ್ದೆ ಜೂನ್ದಲ್ಲಿ. ಅದೇ ರೀತಿಯಾಗಿ ನಡೆಸಿಕೊಂಡು ಬಂದಿದೆ, ಅದೇ ರೀತಿಯಾಗಿ ನಡೆಸಿಕೊಂಡು ಬಂದಿದೆ. ಅಂದರೆ ಮಕ್ಕಳು ಹೆಚ್ಚು ಅಂಕ ಗಳಿಸಬೇಕು, ಅವರು ಅವರ ಭವಿಷ್ಯ ಚೆನ್ನಾಗಿರಬೇಕು, ಉಜ್ವಲವಾಗಿರಬೇಕು ಅನ್ನೋದಕ್ಕೆ ನಾನು ಇಷ್ಟೊಂದು ಪ್ರಯತ್ನವನ್ನು ಮಾಡಿದ್ದೀನಿ ಸ್ನೇಹಿತರೆ ಮತ್ತು ಪೋಷಕರೇ. ಪೋಷಕರು ಕೂಡ ಬಹಳಷ್ಟು ಸಂತೋಷವಾಗಿದ್ದಾರೆ. ಲಾಸ್ಟ್ ಒಂದು ಸ ಸುಗಮ ಸಂಚಿಕೆಯಲ್ಲಿ ಅವ್ರು ಹೇಳ್ತಾ ಇದ್ರು, ಮೇಡಮ್ ನಮ್ಮ ನಮ್ಮ ಶಾಲೆಗಳಲ್ಲಿ, ನಮ್ಮ ಮಕ್ಕಳ ಶಾಲೆಯಲ್ಲಿ ಅನೇಕ ಪೋರ್ಷನ್ ಕಂಪ್ಲೀಟ್ ಆಗಿರಲಿಲ್ಲ, ನಿಮ್ಮ ನಮ್ಮ ಚಾನಲ್ ಮೂಲಕ ನಮಗೆ ಕಂಪ್ಲೀಟ್ ಆಯಿತು, ಮತ್ತು ನಾವುಗಳು ಕೂಡ ಪಕ್ಕದಲ್ಲಿ ಕೂತ್ಕೊಂಡು ಕೇಳ್ತಾ ಇರ್ತಿದ್ವಿ. ನಿಮ್ಮ ಒಂದು ಪ್ರಯತ್ನಕ್ಕೆ ನಾವು ಏನು ಹೇಳಬೇಕಂತ ಗೊತ್ತಾಗ್ತಾ ಇಲ್ಲ, ನಮಗೆ ತುಂಬ ಖುಷಿಯಾಗಿದೆ ಅಂತ ಇದು ಪೋಷಕರ ಬಾಯಲ್ಲಿ. ಮತ್ತೆ ಅನೇಕ ಪ್ರಶ್ನೆ ಪತ್ರಿಕೆಗಳನ್ನೆಲ್ಲ ನೀವು ಕೊಟ್ರಿ, ಮತ್ತೆ ವ್ಯಾಕರಣ ಪುಸ್ತಕ ಇರ್ಬೋದು, ಅದೆಲ್ಲ ನಮ್ಮ ಪುಸ್ತಕದಲ್ಲೇ ಬರುತ್ತದೆ ಅಂತ ನಾನು ಹೇಳಿದ್ದೆ, ಹಾಗೇನೇ ಬಂದಿದೆ. ಬಹಳ ಸಂತೋಷ ನನಗದು, ಬಹಳ ಖುಷಿ ತಂದಿದೆ, ಸಂತಸದ ವಿಷಯ ಅಂತ ಹೇಳ್ಬೋದು. ಹಾಗಾಗಿ ಸ್ನೇಹಿತರೆ ವಂದನೆಗಳು. ನೀವು ಮುಂದೆ ಮುಂಬರುವ ದಿನಗಳಲ್ಲಿ ಈ ಒಂದು ಚಾನಲನ್ನು ಹೆಚ್ಚು ಹೆಚ್ಚು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಅಷ್ಟೇ ಅಲ್ಲ, ಇದರ ಎಲ್ಲ ಲಾಭಗಳನ್ನು ನೀವು ಪಡೆದುಕೊಳ್ಳಿ ಅಂತ ಹೇಳ್ತಾ ಮತ್ತೊಮ್ಮೆ ನಮಸ್ಕಾರಗಳು, ಧನ್ಯವಾದಗಳು.